ಒಂದು ಡೈಪರ್ಗೆ ಸೆವೆನ್ ರುಪೀಸ್ ಕೊಡ್ತೀನಿ. ಸೇಮ್ ನಾವು ರೆಸ್ಟೋರೆಂಟಲ್ಲಿ ಹೆಂಗೆ ತಿಂತೀವಿ ಸೇಮ್ ಅದೇ ರೀತಿ ಟೇಸ್ಟ್ ಇತ್ತು. ಹಸ್ಬೆಂಡ್ ಮತ್ತು ನನ್ನ ಹಸ್ ಪಾಪು ಅವ್ರಿಗೆ ಡಿಮಾರ್ಟಲ್ಲೇ ಜಾಸ್ತಿ ಡೈಲಿ ವೇರ್ ಬಟ್ಟೆಗಳನ್ನ ತರೋದವರು. ಸ್ವಲ್ಪ ಬೇರೆ ಕಂಪ್ಯಾರಿಟಿವ್ ಬೇರೆ ಬಿಸ್ಕೆಟ್ ಕಂಪೇರ್ ಮಾಡಿದ್ರೆ ಸಿಹಿ ಕೂಡ ಕಮ್ಮಿ ಇದೆ. ಮ್ಯಾಂಗ್ಳೂರ್ ಮಿಕ್ಸರ್ ಅಂತ ಇತ್ತಲ್ಲ, ಸೊ ನಮ್ಮ ಕರ್ನಾಟಕದಲ್ವಾ, ಅದಕ್ಕೋಸ್ಕರ ಟೇಸ್ಟ್ ಮಾಡೋಣ ಅಂತ ಹೇಳಿ ಇದನ್ನ ತಗೊಂಡು ನೈಂಟಿ ನೈನ್ಗೆ ಸಿಕ್ಸ್ ಪೀಸಸ್ ಸಿಕ್ಕಿದಾವೆ ನನಗೆ.
ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. ಇವತ್ತು ಹಸ್ಬೆಂಡ್ ಮತ್ತು ನಾನು ಇಬ್ಬರು ಕೂಡ D mart ಹೊರಟಿದ್ವಿ. ನಾವು ಬೆಳಗ್ಗೆನೇ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಮಧ್ಯಾಹ್ನದಿಂದ ರಶ್ ಆಗಿಬಿಡುತ್ತೆ D mart ಅಂತ ಹೇಳಿ. ಬಟ್ ಬೆಳಗ್ಗೆ ಟೈಮ್ ಆಗಲಿಲ್ಲ ಅಂತ ಹೇಳಿ ನಾವು D mart ಬರೋಷ್ಟ್ರೊಳಗಡೆ ಆಲ್ರೆಡಿ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ಇನ್ನು ಪಾಪುನ ಅಮ್ಮನ ಹತ್ರನೇ ಬಿಟ್ಟು ಬಂದಿದ್ವಿ. ಅವನ್ನ ಕರ್ಕೊಂಬಂದರೆ ಅವನಿಲ್ಲಿ ಸುಮ್ಮನೆ ಇರಲ್ಲ, ತುಂಬ ತರಲೆ ಮಾಡ್ತಿರ್ತಾನೆ, ಕೆಳಗಡೆ ಬಿಡಿ ಅಂತಾನೆ ಅಥವಾ ವಸ್ತುಗಳನ್ನ ಎಳಿಯೋಕೆ ಹೋಗೋದು ಹಿಂಗೆಲ್ಲ ಮಾಡ್ತಿರ್ತಾನೆ. ಟ್ರಾಲಿ ಒಳಗಡೆನೂ ಕುತ್ಕೊಳ್ಳಲ್ಲ, ಎತ್ಕೊಂಡ್ರು ಕೂಡ ಸುಮ್ಮನಿರಲ್ಲ. ಅದಕ್ಕೋಸ್ಕರ ಅವ್ನ ಅಲ್ಲೇ ಬಿಟ್ಟು ಬಂದ್ವಿ. ಆ್ಯಕ್ಚುಲಿ ನಾನು ಇಲ್ಲೆಲ್ಲ ವೀಡಿಯೋ ಮಾಡೋಣ ಅಂದರೆ ಎಲ್ಲ ಎಷ್ಟು ಪ್ರೈಸ್ ಇರುತ್ತೆ, ಎಷ್ಟು ಡಿಸ್ಕೌಂಟ್ ಇರುತ್ತೆ ಅಂತ ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ ಬಂದೆ. ಬಟ್ ಇಲ್ಲಿ ವೀಡಿಯೋ ಮಾಡೋದಕ್ಕೆ ಅಲೋ ಮಾಡಲಿಲ್ಲ. ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಮಾತ್ರ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಹಾಗೆ ಇಲ್ಲಿ ನೋಡ್ತಿರ್ಬೋದು, D mart ಒಳಗಡೆನೆ ಈ ರೀತಿ ಸ್ನ್ಯಾಕ್ಸ್ ಕೌಂಟರ್ನ ಓಪನ್ ಮಾಡಿದ್ದಾರೆ. ಆ್ಯಕ್ಚುಲಿ ಹೊರಗಡೆನೂ ಕೂಡ D mart ಅವ್ರದ್ದೇ ಸ್ನ್ಯಾಕ್ಸ್ ಕೌಂಟರ್ ಇದೆ, ಅಂದರೆ ಪಾಪ್ಕಾರ್ನ್ ಮತ್ತು ಐಸ್ ಕ್ರೀಮ್ದು. ಒಳಗಡೆ ಇವಾಗ ಸ್ವೀಟ್ಸು ಮತ್ತು ಬೇರೆ ಸ್ನ್ಯಾಕ್ಸ್ದು ಕೌಂಟರ್ ಓಪನ್ ಮಾಡಿದ್ದಾರೆ. ಮುಂಚೆ ಇರಲಿಲ್ಲ ಇದು, ಇವಾಗ ಸ್ವಲ್ಪ ರೀಸೆಂಟಾಗಿ ಇದನ್ನು ಓಪನ್ ಮಾಡಿರೋದು. ನಾವಿಲ್ಲಿ ರಸಗುಲ್ಲ ತಗೊಂಡ್ವಿ. ನಾವು ಕಳೆದ ಬಾರಿನೂ ರಸಗುಲ್ಲ ತಿಂದಿದ್ವಿ, ಚೆನ್ನಾಗಿತ್ತು ಟೇಸ್ಟ್ ಅಂತ ಹೇಳಿ ಅದನ್ನೇ ತಗೊಂಡು ತಿಂದ್ವಿ.
ಎಲ್ಲರಿಗೂ ನಮಸ್ತೆ. ಸೊ ನಾವು ಮಧ್ಯಾಹ್ನ ಡಿಮಾರ್ಟ್ಗೆ ಹೋಗಿದ್ವಿ. ಡಿಮಾರ್ಟಿಂದ ಮನೆಗೆ ಬರೋಷ್ಟ್ರೊಳಗಡೆ ಆಲ್ರೆಡಿ ಲೇಟ್ ಆಗಿಬಿಡ್ತು. ಸೊ ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಏಳೋಷ್ಟ್ರೊಳಗಡೆ ಆಲ್ರೆಡಿ ಸಂಜೆ ಆಗೋಗ್ಬಿಟ್ಟಿದೆ. ಸೊ ಇವಾಗ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಯಾಕಂತಂದರೆ ಒಂದು ಸ್ವಲ್ಪ ವಸ್ತುಗಳನ್ನ ನಿಮಗೆ ಶಾಪಿಂಗ್ ಮಾಡಿದ್ದು, ಏನು ವಸ್ತುಗಳು ಶಾಪಿಂಗ್ ಮಾಡಿದ್ವೋ ಅವ್ರನ್ನ ನಿಮ್ಗೆ ತೋರ್ಸೋಣ ಅಂತ ಹೇಳಿ, ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅವನ್ನೆಲ್ಲ ನಿಮಗೆ ತೋರಿಸ್ತಿದ್ದೀನಿ. ಅಂದರೆ ಎಲ್ಲನೂ ತೋರಿಸಲ್ಲ, ಯಾವ್ದು ನಿಮ್ಗೆ ಯೂಸ್ಫುಲ್ ಆಗ್ಬೋದು ಅಂತ ಮಾತ್ರ ತೋರಿಸ್ತೀನಿ. ಸೊ ಇವತ್ತು ರಾತ್ರಿ ಅಡುಗೆ ಕೂಡ ಮಾಡೋ ಹಾಗಿರ್ಲಿಲ್ಲ. ಅಮ್ಮನೇ ಮನೇಲಿ ಎಗ್ ಮಸಾಲ ಮಾಡ್ತಿದ್ರು, ಅದಕ್ಕೋಸ್ಕರ ಅಲ್ಲಿಗೆ ಕರೆದಿದ್ರು ಊಟಕ್ಕೆ. ಸೊ ಇನ್ನೇನು ಊಟಕ್ಕೆ ಅಮ್ಮನ ಮನೆಗೆ ಹೋಗೋದಲ್ವಾ, ಇವಾಗ ಏನು ಕೆಲಸ ಇರಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡೋಣ ಅಂತ ಹೇಳಿ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಬನ್ನಿ, ಏನೇನು ಶಾಪ್ ಮಾಡಿದ್ದೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನಾವು ಆ್ಯಕ್ಚುಲಿ ಒಂದು ತ್ರೀ ತೌಸಂಡ್ ಒಳಗಡೆ ಆಗ್ಬಿಡುತ್ತೆ. ಯಾಕಂದರೆ ನಾನು ಈಗ ಊರಿಗೆ ಹೋಗೋದಕ್ಕಿಂತ ಮುಂಚೆನೇ ನಾವು ಡಿಮಾರ್ಟ್ಗೆ ಹೋಗಿದ್ದು. ಆವಾಗ ಡಿಮಾರ್ಟ್ಗೆ ಏನೇನು ಸಾಮಾನು ಬೇಕು ಎಲ್ಲ ತುಂಬ ತಗೊಬಂದ್ಬಿಟ್ಟಿದ್ದೆ. ಅಂದ್ರೆ ನಾನು ಊರಿಗೆ ಹೋಗೋದು ಫಿಕ್ಸ್ ಇರಲಿಲ್ಲ, ಅದಕ್ಕೋಸ್ಕರ. ಬಟ್ ಊರಿಗೆ ಹೋಗಿದ್ದು ಒಂದು ಫಿಫ್ ಅಲ್ಲೇ ಒಂದು ಫಿಫ್ಟೀನ್ ಡೇಸ್ ವೇಸ್ಟ್ ಆಯಿತು. ಸೊ ಫಿಫ್ಟೀನ್ ಡೇಸ್ ಆದ್ಮೇಲೆ ಬಂದಿದ್ದೀನಲ್ಲ, ಅಷ್ಟೊಂದೇನು ಗ್ರಾಸರೀಸ್ ಬೇಕಾಗಲ್ಲ, ಒಂದು ತ್ರೀ ತೌಸಂಡ್ ಆಗ್ಬೋದು ಅಂತ ಅಂದ್ಕೊಂಡು ಹೋಗಿದ್ದು. ಬಟ್ ಅಲ್ಲಿ ಹೋದರೆ ಜಾಸ್ತಿನೇ ಆಗ್ಬಿಡ್ತು, ಫೋರ್ ತೌಸಂಡ್ ಬಿಲ್ ಆಯಿತು. ಸೊ ಮೊದಲಿಗೆ ಇಲ್ಲಿ ನಾನು ಪಾಪು ಡೈಪರ್ಸ್ ತೋರಿಸ್ತಿದ್ದೀನಿ. ಯಾಕಂತಂದ್ರೆ ಇದು ಯಾವ್ದಾದ್ರು ಮಕ್ಕಳಿದ್ರೆ ಅವ್ರಿಗೆ ಯೂಸ್ ಆಗ್ಬೋದು ಅಂತ ಹೇಳಿ. ಇದು ಕಡಲ್ಸ್ದು ಡೈಪರ್ಸು. ಸೊ ತುಂಬ ಚೆನ್ನಾಗಿದೆ, ಇದು ಕೂಡ ಕ್ವಾಲಿಟಿನೂ ಚೆನ್ನಾಗಿದೆ, ಲೀಕೇಜ್ ಇಲ್ಲ ಇದು, ಚೆನ್ನಾಗಿದೆ. ನಾನು ಇನ್ನು ಪಾಪುಗೆ ನಾವು ಫಸ್ಟಿಂದ ನಾನು ಇದನ್ನೇ ಯೂಸ್ ಮಾಡ್ತಿರೋದು. ಮೊದಲು ಆ್ಯಕ್ಚುಲಿ ಲವ್ ಲ್ಯಾಪ್ದು ಯೂಸ್ ಮಾಡ್ತಿದ್ದೆ, ಅದಾದಮೇಲೆ ಅದಕ್ಕಿಂತ ಇದು ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನಿಸ್ತು, ಅದಕ್ಕೋಸ್ಕರ ನಾನು ಇದನ್ನೇ ಯೂಸ್ ಮಾಡ್ತಿದ್ದೀನಿ.
ಎರಡು ಪ್ಯಾಕ್ನ ತಗೊಬಂದಿದ್ದೀವಿ, ಅಂದರೆ ಅವನಿಗೆ ಬೇಕಾಗುತ್ತೆ ಅಂತ ಹೇಳಿ ಖಾಲಿ ಆದಾಗ ಖಾಲಿ ಆದಾಗ ಎರಡೆರಡು ಪ್ಯಾಕ್ ತರ್ತಿರ್ತೀನಿ ಅಷ್ಟೇ. ಇದು ಟ್ವೆಂಟಿ ಪೀಸಸ್ ಇರುತ್ತೆ ಇದರಲ್ಲಿ. ಟ್ವೆಂಟಿ ಪೀಸಸ್ಗೆ ಅಂದರೆ ನನಗೆ ಟೂ ಏಯ್ಟಿ ರುಪೀಸ್ಗೆ ಬೈ ಒನ್ ಗೆಟ್ ಒನ್ ಇತ್ತು. ಟೂ ಏಯ್ಟಿ ರುಪೀಸ್ಗೆ ಎರಡು ಸಿಕ್ತು ನನಗೆ. ಅಂದರೆ ಒನ್ ಫೋರ್ಟಿ ರುಪೀಸು, ಒಂದಕ್ಕೆ ಒನ್ ಫೋರ್ಟಿ ಬೀಳುತ್ತೆ. ಹಾಗೆ ಒಂದು ಡೈಪರ್ಗೆ ಒಂದಕ್ಕೆ ಒನ್ ಫೋರ್ಟಿ, ಒಂದು ಪ್ಯಾಕೆಟ್ಗೆ ಒನ್ ಫಾರ್ಟಿ ಅಂತ ಅಂದರೆ ಒಂದು ಡೈಪರ್ಗೆ ಸೆವೆನ್ ರುಪೀಸ್, ಅಂದರೆ ಒಂದು ಡೈಪರ್ಗೆ ಸೆವೆನ್ ರುಪೀಸ್ ಸಿಗುತ್ತೆ. ಈಗ ಮ್ಯಾಮಿ ಪೋಕೋ ಪ್ಯಾಂಟ್ಸ್ ಪ್ಯಾಂಟ್ಸ್ ಮತ್ತು ಪ್ಯಾಂಪರ್ಸ್ ಎಲ್ಲ ತೊಗೊತೀವಲ್ಲ, ಅದೆಲ್ಲ ಹೊರಗಡೆ ಮಾಮೂಲಿ ಒಂದೊಂದು ಎರಡೆರಡು ತೊಗೊಂಡ್ರೆ ಟ್ವೆಲ್ ರುಪೀಸ್ಗೆ ಒಂದು ಬೀಳುತ್ತೆ. ಇದು ಸೆವೆನ್ ರುಪೀಸ್ ಸಿಗುತ್ತೆ ನೋಡಿ. ಕಮ್ಮಿ ರೇಟ್ಗೆ ಚೆನ್ನಾಗಿರೋ ಕ್ವಾಲಿಟಿ ಸಿಗ್ತಿದೆ. ಇದು ಆ್ಯಕ್ಚುಲಿ ಫ್ಲಿಪ್ಕಾರ್ಟಲ್ಲಿ ಕೂಡ ಅವೈಲಬಲ್ ಇದೆ. ಸೊ ಫ್ಲಿಪ್ಕಾರ್ಟಲ್ಲಿ ನಾನು ಊರಲ್ಲಿರುವಾಗ, ಅಂದರೆ ಬಾಣತನದಲ್ಲಿ ಊರಲ್ಲಿ ಇದ್ನಲ್ಲ, ಆವಾಗ ಡಿಮಾರ್ಟಿಂದ ಎಲ್ಲಿ ತರೋದಲ್ಲಿ, ಊರ ಕಡೆ ಎಲ್ಲ D mart ಸಿಗಲ್ಲ, ಬರೀ ಬೆಂಗಳೂರು ಕಡೆ ಮಾತ್ರ ಇರೋದು ಅನಿಸುತ್ತೆ. ಸೊ ಅವಾಗ ನಾನು ಫ್ಲಿಪ್ಕಾರ್ಟಿಂದನೇ ಆರ್ಡರ್ ಮಾಡ್ಕೊತಿದ್ದು. ಫ್ಲಿಪ್ಕಾರ್ಟಲ್ಲಿ ಕೂಡ ಚೆನ್ನಾಗಿ ಆಫರ್ ಸಿಗುತ್ತೆ, ಇಷ್ಟೇ ಇಷ್ಟೇ ದುಡ್ಡಿಗೆ ಸಿಗುತ್ತೆ ಫ್ಲಿಪ್ಕಾರ್ಟಲ್ಲಿ ಕೂಡ. ಸೆವೆಂಟಿ ಫೈವ್ ಅಥವಾ ಸೆವೆಂಟಿ ಫೋರ್ ಪೀಸಸ್ ಇದಕ್ಕೆ ಫೈವ್ ಹಂಡ್ರೆಡ್ ಕೊಟ್ಟು ನಾನು ತರಿಸ್ಕೊತಿದ್ದೆ. ಅದು ಕೂಡ ಬೆಸ್ಟ್ ಅಂತ ಅನ್ನಿಸ್ತು ನನಗೆ. ಸೆವೆಂಟಿ ಫೈವ್ ಪೀಸಸ್ಗೆ ಫೈವ್ ಹಂಡ್ರೆಡು. ಸೊ ಅದು ಅದನ್ನು ತರಿಸ್ಕೋಬೋದು. ಬಟ್ ನಾವು ಇಲ್ಲೇ D mart ಹೋಗ್ತೀವಲ್ಲ ಅವಾಗವಾಗ, ಅದಕ್ಕೋಸ್ಕರ ನಾನು ಈ ರೀತಿ ಈ ಟ್ವೆಂಟಿ ಟ್ವೆಂಟಿ ಪೀಸಸ್ ಇರೋದನ್ನ ತಗೊಂಬಂದ್ಬಿಡ್ತೀನಿ. ಸೊ ನಿಮ್ಗೆ ಯಾರಾದರೂ ನಿಮ್ಮ ಮಕ್ಕಳು ಇದ್ದರೆ ಮನೇಲಿ, ಸೊ ಅದನ್ನು ಕಡಲ್ಸ್ ಡೈಪರ್ನ ಫ್ಲಿಪ್ಕಾರ್ಟಲ್ಲಿ ಸಿಗ್ತವೆ ಕಡಲ್ಸ್ದು, ಅದನ್ನೇ ತರಿಸ್ಕೊಳ್ಳಿ. ಚೆನ್ನಾಗಿದೆ ಇದು, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನಾನು ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಇದು ಮಟರ್ ಪನ್ನೀರ್ ಮಸಾಲ ತಂದಿದ್ದೀವಿ, ರಸೋಯ್ ಮ್ಯಾಜಿಕ್ ಅಂತ ಅದ್ರದ್ದು ಮಟರ್ ಪನ್ನೀರ್ ಮಸಾಲ. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ನಾನು ಇದನ್ನ ಒಂದ್ಸಲ ಹಂಗೆ ಟ್ರೈ ಮಾಡೋದಕ್ಕೆ ನನ್ನ ಹಸ್ಬೆಂಡ್ ತಗೋ ತಗೋ ಅಂತ ಹೇಳಿದ್ರು. ಅಂದ್ರೆ ರೆಡಿ ಟು ಕುಕ್ ಇದು. ಸೊ ಅದಕ್ಕೆ ತಗೋ ತಗೋ ಅಂತ ಹೇಳಿದ್ರು ಅಂತ ಹೇಳಿ ತಗೊಬಂದಿದ್ವಿ. ಬಟ್ ಇದು ಹೆಂಗಪ್ಪ ಇದ್ರ ಮೇಲೆ ಬರ್ದಿರೋದು ಹೆಂಗಪ್ಪ ಅಂತ ಅಂದ್ರೆ, ಅಂದ್ರೆ ಟೊಮೆಟೊ ಪ್ಯೂರಿ ಮಾಡಿ ಮತ್ತೆ ಪನ್ನೀರ್ ಹಾಕ್ಬಿಟ್ಟು ಮಟರ್ ಹಾಕ್ಬಿಟ್ಟು ಇದನ್ನ ನೀರೊಳಗಡೆ ಮಿಕ್ಸ್ ಮಾಡಿ ಆ, ಅಂದ್ರೆ ಬೇಯಿಸಿದ್ರೆ ಆಗೋಗ್ಬಿಡುತ್ತೆ ಅಂತ ಇರೋದು. ಮಟರ್ ಅಂತ ಅಂದ್ರೆ ಇದು ಬಟಾಣಿ ಕಾಳು, ಹಸಿ ಬಟಾಣಿ ಕಾಳು ಇರ್ತಾವಲ್ಲ ಅವು. ಸಾರಿ, ನಾನು ಅಂದ್ರೆ ಹಿಂದಿಲೇ ಹೇಳ್ತಿದ್ದೀನಿ. ಸೊ ಆ ಥರ ಇರೋದಿದು. ಬಟ್ ಆ್ಯಕ್ಚುಲಿ ಹಂಗೆ ಬರೀ ನೀರು ಮಿಕ್ಸ್ ಮಾ ಅಂದರೆ ಇದು ಮಸಾಲಕ್ಕೆ ನೀರು ಮಿಕ್ಸ್ ಮಾಡಿ ಬರೀ ಅವನ್ನೆಲ್ಲ ಹಾಕ್ಬಿಟ್ಟು ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿಲ್ಲ ಟೇಸ್ಟು. ಸೊ ಅದಕ್ಕೋಸ್ಕರ ನಾನು ಬೇರೆ ರೀತಿ ಟ್ರೈ ಮಾಡಿದ್ದೆ ಇದನ್ನ. ಅದು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದ್ರ ರೆಸಿಪಿನ ನಾನು ಇನ್ನೊಂದಿನ ಇದು ರೆಸಿಪಿ ಮಾಡ್ಬೇಕಾದ್ರೆ, ಪನ್ನೀರ್ ಮಟರ್ ರೆಸಿಪಿ ಮಾಡಬೇಕಾದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೇಮ್ ನಾವು ರೆಸ್ಟೋರೆಂಟಲ್ಲಿ ಹೆಂಗೆ ತಿಂತೀವಿ ಸೇಮ್ ಅದೇ ರೀತಿ ಟೇಸ್ಟ್ ಇತ್ತು, ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ಈ ಸಲ ಹೋದಾಗ ಮತ್ತೆ ಅದನ್ನೇ ತೊಗೊಂಬಂದಿದ್ದೀನಿ. ಸೊ ಅದು ರೆಸಿಪಿನ ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಮತ್ತೊಂದು ವೀಡಿಯೋದಲ್ಲಿ. ಇನ್ನು ನೆಕ್ಸ್ಟು ಇಲ್ಲಿ ಬಾಕ್ಸರ್ ತಂದು ತೊಗೊಂಡ್ರು ನನ್ನ ಹಸ್ಬೆಂಡು. ಚೆನ್ನಾಗಿದೆ ಕ್ವಾಲಿಟಿ ಕೂಡ, ಕಾಟನ್ದು, ಡೈಲಿ ಯೂಸ್ಗೆ ಮನೆ ಹತ್ರ ಬೇಕಾಗುತ್ತೆ ಅಂತೇಳಿ. ಇದು ಒನ್ ಫಾರ್ಟಿ ರುಪೀಸು.
ಒನ್ ಫಾರ್ಟಿಗೆ ಇದು ಸಿಕ್ಕಿದ್ದು ಚೆನ್ನಾಗಿದೆ. ಒನ್ ಫಾರ್ಟಿ ರುಪೀಸ್ಗೆ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಅಂತ ಅನ್ನಿಸ್ತು. ಆ್ಯಕ್ಚುಲಿ ಅವ್ರು ಬಟ್ಟೆ ಎಲ್ಲನೂ ಅಂದರೆ ಡೈಲಿ ವೇರ್ ಬಟ್ಟೆಗಳನ್ನ ಡಿಮಾರ್ಟಲ್ಲೇ ತಗೊತಾರೆ, ಚೆನ್ನಾಗಿರುತ್ತೆ ಅಂತ ಹೇಳಿ, ಕಮ್ಮಿ ಪ್ರೈಸ್ಗೆ ಚೆನ್ನಾಗಿರೋ ಕ್ವಾಲಿಟಿ ಸಿಗ್ತವೆ ಅಂತ ಹೇಳಿ. ನಮ್ಮ ಪಾಪುಗೆ ಮತ್ತು ನನ್ನ ಹಸ್ಬೆಂಡ್ಗೆ ಮಾತ್ರ ಡಿಮಾರ್ಟಲ್ಲೇ ಬಟ್ಟೆ ತರೋದು. ನನಗಂತೂ ಡಿಮಾರ್ಟಲ್ಲಿ ತಗೊಳ್ಳಲ್ಲ, ಅಂದರೆ ಅಲ್ಲಿ ಅಷ್ಟೊಂದು ಡಿಸೈನ್ಸ್ ಅಷ್ಟು ವೆರೈಟೀಸ್ ಇರಲ್ಲ ಅನ್ಸುತ್ತೆ ನನಗೆ. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಮತ್ತು ನನ್ನ ಹಸ್ ಪಾಪು ಅವ್ರಿಗೆ ಡಿಮಾರ್ಟಲ್ಲೇ ಜಾಸ್ತಿ ಡೈಲಿ ವೇರ್ ಬಟ್ಟೆಗಳನ್ನ ತರೋದವರು. ಇನ್ನು ಇದೊಂದು ಶರ್ಟ್ ತಗೊಂಡ್ರು, ಚೆನ್ನಾಗಿದೆ. ಇದ್ರದ್ದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಕಾಟನ್ನು. ಇದು ಕೂಡ ನೂರು ರೂಪಾಯಿ, ಬರೀ ನೂರು ರೂಪಾಯಿಗೆ ಈ ಶರ್ಟ್ಗಳು ಸಿಕ್ತು ನಮಗೆ. ಸೊ ಡೈಲಿ ವೇರ್ಗೆ ಆಗುತ್ತೆ ಅಂತ ಹೇಳಿ ತಗೊಂಡ್ರು. ಸೊ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ಗೆ ಇಷ್ಟು ಚೆನ್ನಾಗಿರೋ ಟೀ ಶರ್ಟ್ ಸಿಕ್ತು. ಪ್ರತಿ ಸಲ ಇರುತ್ತೆ ಟೀ ಶರ್ಟ್ ಹಂಡ್ರೆಡ್ ರುಪೀಸ್ಗೆ ಈ ರೀತಿ ಪ್ರತಿ ಸಲ ಇರುತ್ತೆ. ಇನ್ನು ಇದು ಬ್ರಿಟಾನಿಯಾದು ನ್ಯೂಟ್ರಿ ಚಾಯ್ಸ್ ಬಿಸ್ಕೆಟ್ ತಗೊಂಡು, ಯಾಕಂತಂದ್ರೆ ಇದು ಪಾಪಕ್ಕೆ ತಗೊಂಡಿದ್ದು, ಪಾಪಕ್ಕೋಸ್ಕರ ಅಂತ. ಅಂದ್ರೆ ನಿಮ್ಮ ಮನೇಲಿ ಯಾವ್ದಾದ್ರು ಮಕ್ಳಿದ್ರೆ ಮಕ್ಳಿಗೆ ಬಿಸ್ಕೆಟ್ ತಿನ್ಸ್ತಿದ್ರೆ ನೀವು ಇದನ್ನೇ ತಿನ್ಸಿ. ಆಕ್ಚುಲಿ ಬಿಸ್ಕೆಟ್ ಎಲ್ಲ ಕೊಡಬಾರ್ದಲ್ಲ ಮಕ್ಳಿಗೆ, ಬಟ್ ಅಂದ್ರೂ ಏನಾದ್ರು ಕೊಡ್ಬೇಕಂತ ಸಿಚುವೇಶನ್ ಬಂದ್ರೆ ಇದನ್ನ ಕೊಡ್ಬೋದು. ನಾನು ಅದಕ್ಕೋಸ್ಕರ ಬರೀ ಒಂದ್ ಪ್ಯಾಕೆಟ್ ಮಾತ್ರ ತಂದು ಮಡಿಕೊಳ್ತೀನಿ, ಒಂದ್ ತಿಂಗ್ಳಿಗೆ ಒಂದ್ ಪ್ಯಾಕೆಟ್ ತರ್ತೀನಿ ಅಷ್ಟೇ ನಾನು. ಅದ್ರಲ್ಲೂ ಅಂದ್ರೆ ನಾನು ಕೊಡೋದಿಲ್ಲ ಅವ್ನಿಗೆ ಬಿಸ್ಕೆಟ್ನ. ಯಾವಾಗ್ಲಾರು ಅವ್ನು ತುಂಬಾ ಕಿರಿಕಿರಿ ಮಾಡ್ಕೊಂಡಾಗ ಅಥವಾ ಎಲ್ಲಾದ್ರೂ ಎಮರ್ಜೆನ್ಸಿ ಕೊಡ್ಲೇಬೇಕು ಅಂತ ಬಂದಾಗ ಮಾತ್ರ ನಾನು ಒಂದೊಂದು ಬಿಸ್ಕೆಟ್ ಮಾತ್ರ ಕೊಡ್ತೀನಿ. ಸೊ ಡೈಲಿ ಕೊಡೋದಕ್ಕೆ ಹೋಗಲ್ಲ. ಸೊ ಇದು ತಂದು ಒಂದ್ ಮಂತಿಗೆ ಒಂದ್ ಪ್ಯಾಕೆಟ್ ತಂದ್ರೆ ಅವನು ತಿಂದು ನಾವು ತಿಂದು ಖಾಲಿ ಆಗುತ್ತೆ ಅಷ್ಟೇ. ಒಂದ್ ಪ್ಯಾಕೆಟ್ ಒಂದ್ ಮಂತ್ ಖಾಲಿ ಮಾಡ್ತೀನಿ ಅಷ್ಟೇ ನಾನು. ಸೊ ಎಮರ್ಜೆನ್ಸಿಗೆ ಇರ್ಲಿ ಅಂತ ಮಾತ್ರ ನಾನು ಈ ಬಿಸ್ಕೆಟ್ ತರೋದು. ಯಾಕಂತ ಅಂದ್ರೆ ಈ ಬಿಸ್ಕೆಟ್ ಅಲ್ಲಿ ನೋಡ್ಬೋದು ಝೀರೋ ಮೈದಾ ಅಂತ ಇದೆ, ಮತ್ತೆ ಶುಗರ್ ಕೂಡ ತುಂಬಾ ಕಮ್ಮಿ ಇರುತ್ತೆ. ಶುಗರ್ ಬೇರೆ ಬಿಸ್ಕೆಟ್ಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಸ್ವಲ್ಪ ಸ್ವೀಟ್ ಕಮ್ಮಿ ಇರುತ್ತೆ. ಮತ್ತೆ ಇದು ವೀಟ್ ಬಿಸ್ಕೆಟ್ ತಿಂದಂಗೆ ಇರುತ್ತೆ, ಅಂದ್ರೆ ಸ್ವಲ್ಪ ವೀಟ್ ಫ್ಲೇವರ್ ಬರುತ್ತೆ. ಮತ್ತೆ ಇದ್ರೊಳಗೆ ಇದ್ರ ಮೇಲೂ ಕೂಡ ಬರ್ದಿದೆ ಝೀರೋ ಮೈದಾ ಅಂತ ಹೇಳಿ. ಝೀರೋ ಮೈದಾ ಅಂದ್ರೆ ಮೈದಾ ಇಲ್ಲದೆ ಏನಿರಲ್ಲ, ಇರುತ್ತೆ, ಬಟ್ ಕಂಪ್ಯಾರಿಟಿವ್ಲಿ ಬೇರೆ ಬಿಸ್ಕೆಟ್ಗೆ ಇದು ಮೈದಾ ಕೂಡ ಕಮ್ಮಿ ಇದೆ, ಮತ್ತೆ ಸ್ವೀಟ್ ಕೂಡ ಕಮ್ಮಿ ಇದೆ. ಅದಕ್ಕೋಸ್ಕರ ನಾನು ಇದೇ ಬಿಸ್ಕೆಟ್ನ ಪಾಪುಗೆ ತಿನ್ಸೋದಾದ್ರೆ ಎಮರ್ಜೆನ್ಸಿಲಿ ಮಾತ್ರ. ಸೊ ನಿಮ್ಮ ಮನೇಲಿ ಮಕ್ಕಳಿದ್ರೆ ಈ ಬಿಸ್ಕೆಟ್ನ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತೆ ಸ್ವಲ್ಪ ಬೇರೆ ಕಂಪ್ಯಾರಿಟಿವ್ ಬೇರೆ ಬಿಸ್ಕೆಟ್ ಕಂಪೇರ್ ಮಾಡಿದ್ರೆ ಸಿಹಿ ಕೂಡ ಕಮ್ಮಿ ಇದೆ. ನೆಕ್ಸ್ಟು ಇದು ಮ್ಯಾಂಗ್ಳೂರ್ ಮಿಕ್ಸ್ಚರ್ ಅಂತ ಇತ್ತು, ಇದನ್ನ ತಗೊಬಂದ್ವಿ. ಆ್ಯಕ್ಚುಲಿ ನಾನು ಮ್ಯಾಂಗ್ಳೂರ್ ಮಿಕ್ಸ್ಚರ್ ಎಲ್ಲ ನನಗೆ ಡಿಮಾರ್ಟಲ್ಲಿ ಸಿಕ್ಕೇ ಇರಲಿಲ್ಲ ಯಾವಾಗಲೂ, ಇದು ಫಸ್ಟ್ ಟೈಮ್ ನನಗೆ ಇದು ಸಿಕ್ಕಿದ್ದು. ಅದಕ್ಕೋಸ್ಕರ ಮ್ಯಾಂಗ್ಳೂರ್ ಮಿಕ್ಸ್ಚರ್ ಅಂತ ಇತ್ತಲ್ಲ, ಸೊ ನಮ್ಮ ಕರ್ನಾಟಕದಲ್ವಾ, ಅದಕ್ಕೋಸ್ಕರ ಟೇಸ್ಟ್ ಮಾಡೋಣ ಅಂತ ಹೇಳಿ ಇದನ್ನ ತಗೊಂಡ್ವಿ. ನೋಡಬೇಕು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳಿ.
ನೆಕ್ಸ್ಟು ಇವು ಸಿಕ್ಸ್ ಪೀಸಸ್ ಇದೆ ನೋಡಿ, ಸಿಕ್ಸ್ ಪೀಸಸ್ ಇದೆ ಒಂದು ಬಾಕ್ಸು. ಚಿಕ್ಕ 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 ಬಾಕ್ಸ್ಗಳು, ಇದ್ರೊಳಗಡೆ ಸ್ಪೂನ್ಸ್ ಕೂಡ ಇದಾವೆ. ಸೊ ಏನಾದ್ರು ಚಿಕ್ಕ ಚಿಕ್ಕ ವಸ್ತುಗಳು ಅಂದ್ರೆ ಸಾಸಿವೆ, ಜೀರಿಗೆ, ಅರ್ಶಿನದ ಪುಡಿ ಇವನ್ನೆಲ್ಲ ಹಾಕೊಳ್ಳೋಕೆ ಚೆನ್ನಾಗಿದೆ. ಬರೀ ನೂರು ರೂಪಾಯಿಗೆ ಸಿಕ್ತಿದ್ದು, ನೈಂಟಿ ನೈನ್ಗೆ ಸಿಕ್ಸ್ ಪೀಸಸ್ ಸಿಕ್ತು. ಸೊ ಅದಕ್ಕೋಸ್ಕರ ಇದನ್ನ ತಗೊಂಬಂದೆ. ನಾವು ಆಕ್ಚುಲಿ ಡಬ್ಬಗಳೆಲ್ಲ ಡಿಮಾರ್ಟಿಂದಲೇ ತರೋದು ಚೆನ್ನಾಗಿರುತ್ತೆ ಅಂತ. ಬಟ್ ಇದು ಚಿಕ್ಕವು ತಂದಿಲ್ಲ, ದೊಡ್ಡ ದೊಡ್ಡವೆಲ್ಲ ತಗೊಂಡ್ ಮಾಡಿಕೊಂಡಿದ್ದೀನಿ. ಬಟ್ ಚಿಕ್ಕದ್ ತಂದಿರ್ಲಿಲ್ಲ, ಚಿಕ್ಕವು ನನ್ನ ಹತ್ರ ಇದ್ದು ಅವು ಸ್ವಲ್ಪ ಹಾಳಾಗಿದ್ದು ಅಂತ ಹೇಳಿ ಇವಾಗ ಇವು ತಗೊಬಂದೆ. ನೈಂಟಿ ನೈನ್ಗೆ ಸಿಕ್ಸ್ ಪೀಸಸ್ ಸಿಕ್ಕಿದಾವೆ ನನಗೆ. ಇನ್ನು ಅದಾದ್ಮೇಲೆ ಏನಿಲ್ಲ, ನಾರ್ಮಲ್ ಟಿಶ್ಯೂ ಮತ್ತೆ ಇದು ಟೂತ್ ಪೇಸ್ಟು. ಟೂತ್ ಪೇಸ್ಟು ಪತಂಜಲಿ ತಗೊಂಡ್ವಿ ನಾವು. ಆ್ಯಕ್ಚುಲಿ ಇದನ್ನ ಯೂಸ್ ಮಾಡಲ್ಲ, ಬೇರೆ ಎಲ್ಲ ಬ್ರ್ಯಾಂಡ್ನ ಯೂಸ್ ಮಾಡ್ತೀವಿ ನಾವು. ಈ ಸಲ ಇದನ್ನ ಯೂಸ್ ಮಾಡೋಣ ಅಂತ ತಗೊಂಡ್ವಿ. ಇದನ್ನ ಯಾಕೆ ತೋರಿಸ್ತಿದ್ದೀನಿ ಅಂತ ಅಂದ್ರೆ, ನನಗೆ ಟೂತ್ ಪೇಸ್ಟ್ ಬಗ್ಗೆ ಒಂದು ಹೇಳ್ಬೇಕು. ಏನಂತ ಅಂದ್ರೆ, ನಾನು ಮುಂಚೆ ಡೆಂಟಲ್ ಕ್ಲಿನಿಕ್ನಲ್ಲಿ ಜಾಬ್ ಮಾಡ್ತಿದ್ನಲ್ಲ, ಸೊ ಅವಾಗ ನಾನು ಡಾಕ್ಟರ್ ಸಜೆಸ್ಟ್ ಮಾಡೋಲ್ಲ ಪೇಷಂಟ್ಗೆ, ಅದಕ್ಕೋಸ್ಕರ ನಾನು ಅದು ನಿಮಗೂ ಯೂಸ್ ಯೂಸ್ ಆಗ್ಬೋದು ಅಂತ ಹೇಳಿ ಹೇಳ್ತಿದ್ದೀನಿ ಅಷ್ಟೇ. ಈಗ ನಾವು ಮಕ್ಳಿಗೆ ಎಷ್ಟೊಂದು ಜನ ಮಕ್ಳಿಗೆ ಟೂತ್ ಪೇಸ್ಟ್ನ ಹಾಕೊಡ್ತೀರಲ್ವಾ ಬ್ರಷ್ ಮಾಡೋದಕ್ಕೆ, ಅಂದ್ರೆ ದೊಡ್ಡ ಮಕ್ಳಿಗೆ ಓಕೆ, ಬಟ್ ಚಿಕ್ಕ ಚಿಕ್ಕ ಮಕ್ಳು ಇರ್ತಾವಲ್ಲ, ಟೂ ಇಯರ್ಸ್ ತ್ರೀ ಇಯರ್ಸ್ ಮಕ್ಳೆಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಪೇಸ್ಟ್ ಹಾಕಿ ಕೊಡ್ಲೇಬಾರ್ದು. ಆ್ಯಕ್ಚುಲಿ ಅವ್ರಿಗೆ ಈ ಪೇಸ್ಟ್ ಎಲ್ಲ ಸೂಟಬಲ್ ಅಲ್ಲ, ನಮಗೂ ಆ್ಯಕ್ಚುಲಿ ಸೂಟಬಲ್ ಅಲ್ಲ, ಬಟ್ ನಾವು ಬ್ರಷ್ ನಮಗೆ ಗೊತ್ತು ಉಗಿಬೇಕಂತ ಉಗಿತೀವಿ, ಅವರು ತಿನ್ನೋ ಚಾನ್ಸಸ್ ತುಂಬ ಇರುತ್ತೆ. ಮತ್ತೆ ನಾವು ಮಕ್ಳುಗಳಿಗೆ ಎಷ್ಟು ಟೂತ್ ಪೇಸ್ಟ್ ಯೂಸ್ ಮಾಡ್ಬೇಕಂತ ಅಂದ್ರೆ, ಒಂದು ಅಕ್ಕಿ ಇರುತ್ತಲ್ಲ, ಒಂದು ಅಕ್ಕಿ ಕಾಳು ಇರುತ್ತಲ್ಲ, ಅಷ್ಟು ಟೂತ್ ಪೇಸ್ಟ್ ಮಾತ್ರ ಕೊಡ್ಬೇಕಂತೆ. ತುಂಬಾ ಮಿನಿಮಲ್ ಆಗಿರ್ಬೇಕು ಟೂತ್ ಪೇಸ್ಟು. ಬ್ರಷ್ ಮೇಲೆ ಒಂಚೂರು ಅದು ಕಾಣುತ್ತೋ ಕಾಣಲ್ವೋ ಅನ್ನಂಗೆ ಒಂಚೂರು ಟೂತ್ ಪೇಸ್ಟ್ ಹಾಕಿ ಕೊಡ್ಬೇಕಂತೆ ಮಕ್ಳಿಗೆ. ಸೊ ಹಂಗೆ ಅಷ್ಟು ಟೂತ್ ಪೇಸ್ಟ್ ಕ್ವಾಂಟಿಟಿ ಕೊಡ್ಬೇಕು. ಒಬ್ಬೊಬ್ರು ಜಾಸ್ತಿ ಹಾಕಿ ಕೊಡ್ತಾರಲ್ವ, ಅದಕ್ಕೋಸ್ಕರ ಹೇಳ್ತಿದ್ರು ಅಷ್ಟೇ. ಮಕ್ಳಿಗೆ ಸ್ವಲ್ಪ ಟೂತ್ ಪೇಸ್ಟ್ನ ಯೂಸ್ ಮಾಡಿ, ಅಕ್ಕಿ ಕಾಳಷ್ಟು ಟೂತ್ ಪೇಸ್ಟ್ನ ಯೂಸ್ ಮಾಡಿ. ಮತ್ತೆ ಮಕ್ಳಿಗೆ ಬೇರೆ ಟೂತ್ ಪೇಸ್ಟ್ ಇರ್ತದೆ, ಅಂದ್ರೆ ಪೀಡಿಯಾಟ್ರಿಕ್ ಟೂತ್ ಟೂತ್ ಪೇಸ್ಟ್ಗಳು ಸಿಗ್ತವೆ. ಸೊ ಅದನ್ನೇ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೇದು ಅಂತ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ನಾನು ನೆಕ್ಸ್ಟ್ ಮ್ಯಾಗಿ ತಗೊಂಡ್ ಬಂದ್ವಿ. ಇದು ಎಂತಕ್ಕೆ ತೋರಿಸ್ತಿದ್ದೀನಿ ಮ್ಯಾಗಿನ ಅಂತ ಅಂದ್ರೆ, ನಾವು ಹೆಂಗ್ ಮ್ಯಾಗಿನ ಹೆಂಗ್ ಮಾಡ್ಕೊಂತೀವಿ ಅಂತಂದ್ರೆ, ನಾರ್ಮಲ್ ನೀರ್ ಹಾಕ್ಬಿಟ್ಟು ಮ್ಯಾಗಿ ಮಾಡ್ಕೊಂತೀವಲ್ಲ, ಹಂಗ್ ಮಾಡಲ್ಲ ನಾವು. ಅಂದ್ರೆ ಈರುಳ್ಳಿ ಮ್ಯಾಗಿನ ಮೊದಲು ಬೇಯಿಸ್ಕೊಂಡು ಮಡಿಕೊಂತೀವಿ, ಬೇಯಿಸ್ಕೊಂಡು ನೀರೆಲ್ಲ ತೆಗ್ದು ಮಡಿಕೊಂತೀವಿ. ನಂತರ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತೆ ಟೊಮೆಟೊ ಇದನ್ನೆಲ್ಲ ಹಾಕಿ ಫ್ರೈ ಮಾಡಿ, ಆಮೇಲೆ ಈ ಮ್ಯಾಗಿ ಮಸಾಲ ಇರುತ್ತಲ್ಲ, ಮ್ಯಾಗಿ ಮಸಾಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡು ನಂತರ ಬೇಯಿಸಿರುವಂಥ ಮ್ಯಾಗಿನ ಒಳಗಡೆ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾವು ಮ್ಯಾಗಿ ಮಾಡ್ಬೇಕಂದ್ರೆ ಅದೇ ರೀತಿ ಮಾಡ್ಕೊಳ್ಳೋದು. ಸೊ ನಿಮ್ಗೂ ಯೂಸ್ ಆಗ್ಬೋದು ಅಂತ ಹೇಳಿ ಹಿಂಗೆ ಹೇಳ್ತಿದ್ದೀನಿ. ಆಕ್ಚುಲಿ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೊಂತೀನಿ. ನಾನು ನೆಕ್ಸ್ಟು ಇದು Garnier bright complete vitamin C ಅಂತ ಕ್ರೀಮು, ನಾನು ಇದನ್ನೇ ಯೂಸ್ ಮಾಡೋದು. ಸೊ ನಿಮ್ಗೆ ಯೂಸ್ ಆಗ್ಬೋದು ಅಂತ ಹೇಳಿ ತೋರಿಸ್ತಿದ್ದೀನಿ. ಚೆನ್ನಾಗಿದೆ ಈ ಕ್ರೀಮು. ಇದು ಮುಂಚೆ ನಾನು ಬೇರೆ ಯಾವುದೋ ಕ್ರೀಮ್ ಯೂಸ್ ಮಾಡ್ತಿದ್ದೆ, ಆಮೇಲೆ ನನ್ನ ತಂಗಿ ಇದನ್ನ ಹಾಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಅವ್ರ ಸಜೆಸ್ಟ್ ಮೇಲೆ ನಾನು ಇದು ನಾನು ಕೂಡ ಇದನ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಚೆನ್ನಾಗಿದೆ, ಅಂದ್ರೆ ಆಯಿಲಿ ಥರ ಅನ್ಸಲ್ಲ ಸ್ಕಿನ್, ಆಯಿಲಿ ಸ್ಕಿನ್ ಅವ್ರಿಗೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಆಯಿಲಿ ಥರ ಅನ್ಸಲ್ಲ ಸ್ಕಿನ್ ಅಷ್ಟೊಂದೇನು, ಮತ್ತೆ ಗುಳ್ಳೆಗಳು ಎಲ್ಲ ಏನಾಗಲ್ಲ, ಚೆನ್ನಾಗಿದೆ ಇದು ಕ್ರೀಮು.
ಇದ್ರ ಪ್ರೈಸ್ ಬಂದು ಟೂ ನೈಂಟಿ ಫೋರ್ಗೆ ಇದು ನನಗೆ ಸಿಕ್ತು. ನಾನು ನೆಕ್ಸ್ಟು ಪಾಪುದು ಬೇಬಿ ಸೋಪು ಹಿಮಾಲಯದು ನಾನು ಯೂಸ್ ಮಾಡೋದು. ಅವನಿಗೆ ಅವ್ನು ಹುಟ್ಟಟ್ಟಿಂದನೂ ನಮ್ಮ ಪಾಪುಗೆ ನಾವು Himalaya cream, Himalaya face, Himalaya soap ಮತ್ತು ಆಯಿಲು, ಬೇಬಿ ಆಯಿಲಲ್ಲೇ ಹಿಮಾಲಯನ ನಾನು ಯೂಸ್ ಮಾಡ್ತಿದ್ದೆ. ಬಟ್ ಇವಾಗ ಹಿಮ ಕ್ರೀಮ್ ಮಾತ್ರ ಚೇಂಜ್ ಮಾಡಿದ್ದೀನಿ. ಕ್ರೀಮು ಕ್ರೀಮು ಡಾಕ್ಟರ್ ಬೇರೆ ಸಜೆಸ್ಟ್ ಮಾಡಿದ್ರು, ಸೊ ಅದನ್ನು ನಾನು ಯೂಸ್ ಮಾಡ್ತಿದ್ದೀನಿ. ಸೋಪ್ ಮಾತ್ರ ನಾನು ಇದು ಹಿಮಾಲಯನೇ ಯೂಸ್ ಮಾಡೋದು. ಆ್ಯಕ್ಚುಲಿ ನಾವು ಎಷ್ಟೊಂದು ಜನ ಅಂದರೆ ಏನೋ ಥಿಂಕಿಂಗಲ್ಲಿ ಇರ್ತೀವಿ, ಏನಂತ ಅಂದರೆ ಸೋಪು ಮತ್ತು ಕ್ರೀಮ್ ಇವರೆಲ್ಲ ಹಾಕೋದ್ರಿಂದ ಕಲರ್ ಚೇಂಜ್ ಆಗುತ್ತೆ ಅಂತೇಳಿ. ಆ ರೀತಿ ಏನಿಲ್ಲ. ಸೋಪು ಯಾವುದೇ ಸೋಪು ಯಾವುದೇ ಕ್ರೀಮಿಂದ ಮಕ್ಕಳು ಕಲರ್ ಮೇಲೆ ಯಾವುದೇ ರೀತಿಯಾದಂಥ ಎಫರ್ಟ್ ಅಂದರೆ ಎಫೆಕ್ಟ್ ಆಗಲ್ಲ. ಅಂದರೆ ಕಲರ್ ಚೇಂಜ್ ಆಗೋದು, ವೈಟ್ ಆಗೋದು ಈ ರೀತಿ ಆಗಲ್ಲ. ಯಾವ ಸೋಪ್ ಯೂಸ್ ಮಾಡಿದ್ರು ಅವ್ರು ಅದೇ ಕಲರ್ ಇರ್ತಾರೆ. ಬಟ್ ಏನಪ್ಪ ಅಂದರೆ ಮಾಯ್ಶ್ಚರ್ ಕಂಟೆಂಟ್ ಬೇರೆ ಬೇರೆ ಇರ್ಬೋದು ಪ್ರತಿಯೊಂದು ಸೋಪಲ್ಲೂ ಅಷ್ಟೇ. ಸೊ ನನ್ನ ಸೋಪ್ ಬಗ್ಗೆ ಎಲ್ಲ ಅಷ್ಟೊಂದು ಗಮನ ಕೊಡಲ್ಲ. ಕ್ರೀಮ್ ಮಾತ್ರ ಡಾಕ್ಟರ್ ಒಂದು ಸಜೆಸ್ಟ್ ಮಾಡಿದ್ರು, ಒಂದು ಜಾಸ್ತಿ ಡ್ರೈ ಸ್ಕಿನ್ ಆಗಿರೋದ್ರಿಂದ ಬೇರೆ ಕ್ರೀಮ್ನ ಸಜೆಸ್ಟ್ ಮಾಡಿದ್ರು, ಅದನ್ನೇ ನಾನು ಯೂಸ್ ಮಾಡ್ತಿರೋದು. ಸೊ ಇದಿಷ್ಟು ನಾನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದು. ಬ್ಯಾಗ್ ಖಾಲಿ ಆಯಿತು. ಅದನ್ನ ಬಿಟ್ಟು ಇನ್ನೂ ಎರಡು ಬ್ಯಾಗ್ಗಳಿದಾವೆ. ದೇವ, ಇವರಲ್ಲಿ ಬರೀ ಐಟಮ್ಸ್ ಅಂದ್ರೆ ಮನೆ ಐಟಮ್ಸ್ಗಳು, ಕಾಳುಗಳು, ಬೇಳೆ, ಸೋಪು, ಬರೀ ಇವೇ ಇದ್ದಾವೆ. ಅದಕ್ಕೋಸ್ಕರ ನಾನು ಇವನ್ನೇನು ತೋರ್ಸೋದಿಕ್ಕೆ ಹೋಗ್ತಿಲ್ಲ. ಸೊ ಇದಿಷ್ಟು ಅಂದ್ರೆ ನಿಮ್ಗೆ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ಕೆಲವೊಂದಷ್ಟು ಪ್ರಾಡಕ್ಟ್ಸ್ಗಳನ್ನ ತೋರಿಸಿದ್ದೀನಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye bye.